ಕೆಲವೇ ಕ್ಷಣಗಳಲ್ಲಿ ಸಿದ್ದರಾಮಯ್ಯ FIR ಭವಿಷ್ಯ ಏನಾಗುತ್ತೆ? 40 ವರ್ಷಗಳ ಸುದೀರ್ಘ ರಾಜಕೀಯ ಜೀವನ, ಇಂತಹ ಯಾವುದೇ ಪರಿಸ್ಥಿತಿಯನ್ನ ಸಿಎಂ ಸಿದ್ದರಾಮಯ್ಯನವರು ಎದುರಿಸಿಲ್ಲ. ರಾಜಕೀಯ ಏರಿಳಿತಗಳನ್ನ ಕಂಡಿರಬಹುದು, ಆದ್ರೆ ಈ ರೀತಿಯಾದಂತಹ ಹಗರಣದ ಆರೋಪ ಸಿದ್ದರಾಮಯ್ಯನವರ ಮೇಲಿರಲಿಲ್ಲ. ಯಾರದ್ದೇ ವಿಷಯಗಳಲ್ಲಿ ಎಂಥದ್ದೇ ಹಗರಣದ ವಿಚಾರ ಬರಲಿ, ಸಿದ್ದರಾಮಯ್ಯನವರು ರಾಜಾರೋಷವಾಗಿ ಅದಕ್ಕೆ ಕಮೆಂಟ್ ಮಾಡ್ತಾ ಇದ್ರು. ಯಾಕಂದ್ರೆ ತಮ್ಮ ಮೇಲೆ ಅಂತಹ ಯಾವುದೇ ಆರೋಪ ಇಲ್ಲದ ಕಾರಣಕ್ಕೂ ಆಗಿರುತ್ತೆ. ಅಷ್ಟು ಕಾನ್ಫಿಡೆಂಟ್ ಆಗಿ ಕೌಂಟರ್ ಕೊಡ್ತಾ ಇದ್ರು. ಆದ್ರೆ ಇನ್ನು ಮುಂದೆ ಮುಖ್ಯಮಂತ್ರಿಗಳಿಗೆ ಇದೊಂದು ಬಹಳ ದೊಡ್ಡ ಕಪ್ಪು ಚುಕ್ಕೆ ಇದು ಅವರ ರಾಜಕೀಯ ಜೀವನಕ್ಕೆ. FIR ದಾಖಲಾಗಬಾರದು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನಗಳು ಕೂಡ ನಡೆದಿದೆ. ಇಲ್ಲಿ ತನಕ ಇಂಥ ಪ್ರಕರಣದಲ್ಲಿ ಯಾವುದೇ FIR ದಾಖಲಾಗಿಲ್ಲ. ಹಾಗಾಗಿ ಈ FIR ದಾಖಲಾಗದ ರೀತಿಯಲ್ಲಿ ಕಾನೂನಾತ್ಮಕವಾದಂತಹ ಪ್ರಯತ್ನಗಳನ್ನ ಕೂಡ ನಡೆಸಿದ್ದಾರೆ. ಹೈಕೋರ್ಟ್ ತೀರ್ಪನ್ನ ಪರಿಗಣಿಸಿ ಜಡ್ಜ್ ಆದೇಶವನ್ನ ಬರೆಸ್ತಾ ಇದ್ದಾರೆ ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್. ಸಿದ್ದರಾಮಯ್ಯನವರ FIR ಭವಿಷ್ಯ ಏನಾಗುತ್ತೆ ಅನ್ನೋದು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಒಂದ್ ವೇಳೆ ಕೋರ್ಟ್ನ ಆದೇಶ ಹೊರಬಿದ್ರೆ ಸಿಎಂ ವಿರುದ್ಧವಾಗಿ FIR ದಾಖಲಾಗುತ್ತೆ. FIR ದಾಖಲು ಮಾಡೋದಕ್ಕೆ ಆದೇಶ ಕೊಡಬಹುದು. ಆ ಪರಿಸ್ಥಿತಿಯಿಂದ ಪಾರಾಗೋದಕ್ಕೆ ಮುಖ್ಯಮಂತ್ರಿಗಳ ಪ್ರಯತ್ನ ಕೂಡ ನಡೀತಾ ಇದೆ. ತನ್ನ 40 ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ, ಅದು ರಾಜಕಾರಣದ ಈ ಹಂತದಲ್ಲಿ ಇಂಥದ್ದೊಂದು ಆರೋಪವನ್ನ ಸಿದ್ದರಾಮಯ್ಯನವರು ಎದುರಿಸ್ತಾ ಇದ್ದಾರೆ. ಕಾನೂನು ಕುಣಿಕೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ತನಿಖೆಯನ್ನ ಎದುರಿಸಬೇಕಾಗಿದೆ. ಆದಷ್ಟು ಸೇಫ್ ಆಗೋದಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಸಿದ್ದರಾಮಯ್ಯನವರ ಮೇಲೆ FIR ದಾಖಲಾಗತ್ತಾ ಇಲ್ವಾ, ಕೆಲವೇ ಹೊತ್ತಲ್ಲಿ FIR ಭವಿಷ್ಯ ಏನು ಅನ್ನೋದು ಗೊತ್ತಾಗುತ್ತೆ. ನಿನ್ನೆ ಹೈಕೋರ್ಟ್ನ ತೀರ್ಪು ಹೊರಬಿದ್ದಿದೆ, ಆದೇಶ ಹೊರಬಿದ್ದಿದೆ. ಈಗ ಕೆಲವೇ ಕ್ಷಣಗಳಲ್ಲಿ ಸಿದ್ದರಾಮಯ್ಯನವರ FIR ಭವಿಷ್ಯ ಏನು ಅನ್ನೋದು ಗೊತ್ತಾಗುತ್ತೆ. ತನ್ನ ಮೇಲೆ FIR ಆಗದ ರೀತಿಯಲ್ಲಿ ಕಾನೂನಾತ್ಮಕವಾಗಿ ದಾರಿಗಳನ್ನ ಹುಡುಕ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಆದ್ರೆ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ FIR ಭವಿಷ್ಯ ಏನು ಅನ್ನೋದು ಗೊತ್ತಾಗುತ್ತೆ. ಮುಡಾ ಪ್ರಕರಣದಲ್ಲಿ ಇಲ್ಲಿ ತನಕ ಸಿದ್ದರಾಮಯ್ಯನವರು ಹೇಳ್ತಾ ಇರೋದು, ನಾನೇನು ಮಾಡಿಲ್ಲ, ನನ್ನ ತಪ್ಪಿಲ್ಲ, ಕಾನೂನು ಹೋರಾಟವನ್ನ ಮುಂದುವರಿಸ್ತೀನಿ ಅಂತ. ಸುದೀರ್ಘ ವಾದ ಪ್ರತಿವಾದದ ನಂತರ ನಿನ್ನೆ ಹೈಕೋರ್ಟ್ನಿಂದ ಆದೇಶ ಹೊರಬೀಳುತ್ತೆ. ಸಿದ್ದರಾಮಯ್ಯನವರು ವಕೀಲರೂ ಆಗಿರೋ ಕಾರಣ ಕಾನೂನಿನ ಒಳಗು ಹೊರಗು ಬಹಳ ಚೆನ್ನಾಗಿ ಗೊತ್ತಿದೆ. ಒಂದು ತಿಂಗಳು ಸುದೀರ್ಘ ವಾದ ಪ್ರತಿವಾದ ಆಲಿಸಿದ ನಂತರ ಬಹುತೇಕ ಮುಖ್ಯಮಂತ್ರಿಗಳಿಗೂ ಕೂಡ ಅಂದಾಜಿತ್ತು ಹೈಕೋರ್ಟ್ನ ಆದೇಶ ಏನು ಬರಬಹುದು ಅಂತ. ನೆನೆ ನಡೆಸಿದಂತಹ ಸುದ್ದಿಗೋಷ್ಠಿಯಲ್ಲೂ ಕೂಡ ಬಹಳ ಕಾನ್ಫಿಡೆಂಟ್ ಆಗಿದ್ರು. ಇಲ್ಲಿ ತನಕ ಸರ್ಕಾರ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿಗಳ ಬೆನ್ನಿಗಿದೆ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಬಹಳ ದೊಡ್ಡ ರಾಜಕೀಯ ತಿರುವು ಕೂಡ ಆಗತ್ತೆ. ಕಾಂಗ್ರೆಸ್ಸಿನ ಒಳಗೊಳಗೆ ಈಗಾಗಲೇ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಆದ್ರೆ ಇದೇ ಕಾನೂನು ಸಮರ ಹೀಗೆ ಮುಂದುವರಿತಾ ಹೋದ್ರೆ ಅನಿವಾರ್ಯ ಪರಿಸ್ಥಿತಿ ಎದುರಾಗುವಂತಹ ಚಾನ್ಸಸ್ ಕೂಡ ಇದೆ. ಒಂದು ಕಡೆ ಪ್ರತಿಭಟನೆ ನಡೀತಾ ಇದೆ, ಸಿಎಂ ಪರ ಹೋರಾಟ ಕೂಡ ನಡೀತಾ ಇದ್ರೆ, ಇನ್ನೊಂದು ಕಡೆ ಸಿಎಂ ವಿರುದ್ಧವಾದಂತಹ ಹೋರಾಟ ಕೂಡ ಜೋರಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ, ಸಂಪರ್ಕದಲ್ಲಿದ್ದಾರೆ. ರವಿ, ಈಗ ಮುಖ್ಯಮಂತ್ರಿಗಳಿಗೆ ಇವತ್ತೂ ಸಹ ಕ್ರೂಷಲ್ ಡೇ. ನಿನ್ನೆ ಹೈಕೋರ್ಟ್ನ ಆದೇಶ ಹೊರಬಂದ ಬೆನ್ನಲ್ಲೇ ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ ಅಲ್ಲಿ ಏನಾಗುತ್ತೆ ಅಂತ ಸದ್ಯಕ್ಕೆ ಏನ್ ನಡೀತಾ ಇದೆ?
ಸದ್ಯ ಬಹುಶಃ ಆದೇಶ ಕೂಡ ಆದೇಶವನ್ನ ನ್ಯಾಯಾಧೀಶರು ಕೂಡ ಬರ್ಸ್ತಾ ಇರುವಂತದ್ದು ಸಂತೋಷ್ ಗಜಾನನ ಭಟ್ ಅವರು. ಯಾಕಂದ್ರೆ ಪ್ರಮುಖವಾಗಿ ನಿನ್ನೆ ಏನು ತೀರ್ಮಾನ ಆಗಿತ್ತು ಅಂದ್ರೆ ರಾಜ್ಯಪಾಲರು ಕೊಟ್ಟಿರುವಂತಹ ಅನುಮತಿ ಏನಿದೆ ಅದು ಸರಿ ಇದೆ ಅನ್ನುವಂತಹ ಅಭಿಪ್ರಾಯವನ್ನ ನಾಗಪ್ರಸನ್ನ ಅವರ ಪೀಠ ಎತ್ತಿ ಹಿಡಿದ್ರು. ಜೊತೆಗೆ ಏನಂದ್ರೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ PCR ದಾಖಲಿಸಬೇಕೋ ಬೇಡ ಅನ್ನುವಂತಹ ಆದೇಶದ ತೀರ್ಮಾನವನ್ನು ಕೂಡ ನಾಗಪ್ರಸನ್ನ ಪೀಠ ತಡೆದಿತ್ತು. ಅದು ಈಗ ತೆರವಾಗಿರುವಂತಹ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳ ನ್ಯಾಯಾಲಯ ಯಾವ ರೀತಿಯಂತಹ ತೀರ್ಪು ನೀಡುತ್ತೆ ಅನ್ನುವಂತಹ ಕುತೂಹಲ ಈಗ ಸದ್ಯಕ್ಕೆ ಇರುವಂತದ್ದು ಶ್ವೇತಾ.
ಓಕೆ, ಈಗ ಆದೇಶ ಬರೆಸ್ತಾ ಇದ್ದಾರೆ, ಬಟ್ ಇವತ್ತೇ ಆದೇಶ ಹೊರ ಬರುತ್ತಾ ಅಥವಾ ಆದೇಶ ಮುಂದೂಡಲ್ಪಡುತ್ತಾ, ಹೇಗಾಗುತ್ತೆ ಅಂತ?
ಇಲ್ಲ, ಸದ್ಯದ ಮಾಹಿತಿ ಪ್ರಕಾರ ಬಹುಶಃ ಇವತ್ತೇ ಆದೇಶ ಬರುವಂತಹ ಸಾಧ್ಯತೆ ಕೂಡ ಇರುತ್ತೆ. ಯಾಕಂದ್ರೆ ಇದು ಆಗಸ್ಟ್ 20ನೇ ತಾರೀಕೆ ಈಗ ಆಲ್ರೆಡಿ ಆದೇಶ ಕೂಡ ನಿಗದಿಯಾಗೈತೆ. ಅಂದ್ರೆ ಅವತ್ತು ಆಗಸ್ಟ್ 20ನೇ ತಾರೀಕು ತೀರ್ಪನ್ನ ಪ್ರಕಟ ಮಾಡಬೇಕಾಯ್ತು. ಮೈಸೂರಿನ ಸ್ನೇಹಮಯಿ ಕೃಷ್ಣ ಅವರು ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ PCR ದಾಖಲಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ದಾಖಲಾದಂತಹ ಅರ್ಜಿಯ ಸಾಕಷ್ಟು ವಿಚಾರಣೆ ಕೂಡ ನಡೆದಿತ್ತು, ಸಾಕಷ್ಟು ವಾದ ವಿವಾದ ನಡೆದಿತ್ತು. ಸೊ ಈ ಸಂಬಂಧಪಟ್ಟಂತೆ ಖಾಸಗಿ ದೂರನ್ನ ದಾಖಲಿಸಬೇಕಾ ಬೇಡವಾ ಅನ್ನುವಂತಹ ವಿಚಾರಕ್ಕೆ ನ್ಯಾಯಾಲಯ ಕೂಡ ಒಂದು ತೀರ್ಪನ್ನ ಕೊಡುವಂತಹ ಒಂದು ಪ್ರಕ್ರಿಯೆ ಕೂಡ ಮುಂದಾಗಿತ್ತು. ಆದ್ರೆ ಈ ಮಧ್ಯೆ ರಾಜ್ಯಪಾಲರು ಕೊಟ್ಟಿರುವಂತಹ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಇದೆಯಾ, ಅದು ಸರಿ ಇದೆಯೋ ಇಲ್ಲುವಂತಹ ನಿಟ್ಟಿನಲ್ಲೂ ಕೂಡ ಮುಖ್ಯಮಂತ್ರಿಗಳು ಹೈಕೋರ್ಟ್ಗೆ ಹೋಗಿದ್ರಂತದ್ದು. ಸೊ ಅಲ್ಲಿ ಸುಮಾರು ಒಂದು ತಿಂಗಳ ಕಾಲ ವಾದ ವಿವಾದ ನಡೆದು ಈಗ ಅಂತಿಮವಾಗಿ ನಿನ್ನೆ ತೀರ್ಪನ್ನು ಕೂಡ ಕೊಟ್ಟಿರುವಂತದ್ದು. ಸೊ ಈ ಜೊತೆಗೆ ಜನಪ್ರತಿನಿಧಿಗಳ ನ್ಯಾಯಾಲಯ ಕೊಡ್ತಿದ್ದಂತಹ ಆದೇಶದ ತೀರ್ಪನ್ನು ಕೂಡ ಸದ್ಯದ ಮಟ್ಟಿಗೆ ಮುಂದೂಡಲಾಗಿದೆ ಅನ್ನುವಂತಹ ಆದೇಶ ಕೂಡ ನಿನ್ನೆ ತೆರವಾದಂತಹ ಹಿನ್ನೆಲೆಯಲ್ಲಿ ಬಹುಶಃ ಇವತ್ತು ಇನ್ನೊಂದು 10ರಿಂದ 15 ನಿಮಿಷದ ಒಳಗಾಗಿ ಒಂದು ಅಂತಿಮವಾದಂತಹ ಆದೇಶ ಕೂಡ ಬರ್ಬೋದು. ಒಂದಂದ್ರೆ ಹೈಕೋರ್ಟ್ ಏನ್ ಹೇಳಿರುವಂತದ್ದು, ಈ ಒಂದು ಪ್ರಕರಣದಲ್ಲಿ ತನಿಖೆ ಅಗತ್ಯ ಇದೆ ಅನ್ನುವಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದಂತಹ ಹಿನ್ನೆಲೆಯಲ್ಲಿ ಬಹುಶಃ ಆ ಅಂಶವನ್ನು ಕೂಡ ಸಂತೋಷ್ ಗಜಾನನ್ ಭಟ್ ಅವರು ಕೂಡ ಉಲ್ಲೇಖಿಸಿ ಆದೇಶ ನೀಡುವಂತಹ ಸಾಧ್ಯತೆ ಹೆಚ್ಚಾಗಿರುವಂತದ್ದು ಶ್ವೇತಾ.
ಓಕೆ, ಈಗ ಸಿದ್ದರಾಮಯ್ಯನವರು FIR ಕುಣಿಕೆಯಿಂದ ಬಚಾವಾಗೋದಕ್ಕೂ ಕೂಡ ಸಾಕಷ್ಟು ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರೆ ಅಂತ. ಯಾಕಂದ್ರೆ ಸುದೀರ್ಘ ರಾಜಕೀಯ ಜೀವನ, 40 ವರ್ಷದ ರಾಜಕೀಯ ಜೀವನ, ಈ ಹಂತದಲ್ಲಿ ತನ್ನ ಮೇಲೆ FIR ಆದ್ರೆ ಹೇಗೆ ಅನ್ನುವಂತ ಆತಂಕದಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಬಚಾವಾಗೋ ಪ್ರಯತ್ನಗಳು?
ಖಂಡಿತವಾಗಿ, ಯಾಕಂದ್ರೆ ಪ್ರಮುಖವಾಗಿ ಕಾನೂನಿನ ಅಡಿಯಲ್ಲಿ ಏನೇನು ಅವಕಾಶಗಳಿದೆ ಅದೆಲ್ಲವನ್ನು ಕೂಡ ಸಿದ್ದರಾಮಯ್ಯ ಬಳಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂದ್ರೆ ನಿನ್ನೆ ಕೊಟ್ಟಂತಹ ಹೈಕೋರ್ಟ್ನ ಏಕಸದಸ್ಯ ಪೀಠದ ಆದೇಶದ ವಿರುದ್ಧ.
ಓಕೆ ರವಿಕುಮಾರ್, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.